ಬೀರದೇವರು ದುಡ್ದಿದಕ್ಕ ಪಗಾರ ಏನು ಕೊಟ್ಟ ಮಾಳಿಂಗರಾಯಗ?
ಹಾ ಹಾ ಮಾಳಿಂಗರಾಯ ದುಡ್ದಿದ್ದಕ್ಕೆ ಬೀರ್ ದೇವ್ರ ಪಗಾರ ಏನು ಕೊಟ್ಟ?
ಹೆಂಗ ಅಂಶದ ಮುತ್ಯಾಗ ಸೋಮಲಿಂಗ ಕೊಟ್ಟಾನಲ್ಲ ದುಡ್ದಿದಕ್ಕ, ಹಂಗ ಬೀರದೇವ್ರು ಏನು ಕೊಟ್ಟ ಮಾಳಿಂಗರಾಯಗ?
ಹೌದು.
ಇದು ಅರಸು ದೀಪಾವಳಿಗೆ ಸಾಕ್ಷಾತ್ ಶಿವ ಪಾರ್ವತಿ ಬಂದು ಮುಂಡಾ ಸುತ್ತಾರ.
ಹೌದವ್ವ ಹೌದು. ಹೌದು.
ಇದು ಅದು ಬ್ಯಾರೆ, ಅದು ಶಿವ ಪಾರ್ವತಿ ಇರೋದಾಯ್ತು. ಅಲ್ಲಿ ಸವಿನದ ಪ್ರಾರ್ಥನೆ.
ಹೌದು ಹೌದು.
ಮತ್ತೊಮ್ಮೆ ಮಗದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ
ಹೌದವ್ವ, ಕೂತವ್ರಿಗೆ ನಿತ್ತವ್ರಿಗೆ ಬಸ್ ಹತ್ತವ್ರಿಗೆ.
ಏಯ್
ಹೌದು ಹೌದು, ಅವ್ರಿಗೆ ನಮಸ್ಕಾರ ಮಾಡ್ಲಿ, ಊಟ ಮಾಡೋರ್ಗೆ ದಂದ್ಲಿ ಮಾಡೋರ್ಗೆ.
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ ತಮ್ಮ ಮಾತ ಹೆಂಗ ಬರ್ತದ?
ಹೌದವ್ವ ಹೌದು. ಏನಿವ?
ಮನಿಗೆ ಮಾತು ತಂದವನು ಮಗನಲ್ಲ, ಮಾನಗೆಟ್ಟೋಳು ಮಗಳಲ್ಲ.
ಹೌದು.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟೋಳು ಮಗಳಲ್ಲ.
ಹೌದವ್ವ.
ಬಾಳಿಯ ದಿಂಡ ತೋಳಲ್ಲ ತೊಲೆ ಅಲ್ಲ.
ಹೌದವ್ವ ಹೌದು.
ತುಂಬಿದ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯನೇ ಅನ್ಲಕ್ಕ ಬರ್ದಿಲ್ಲ ಅಂತ ಮಹಾತ್ಮರ ಮಾತು ಹೇಳ್ಯಾರ.
ಹೌದವ್ವ ಹೌದು.
ಅದಕ್ಕ ಇರ್ಲಿ, ಮುತ್ಯ ಅಮಾವಾಸ್ಯದನ ಸಿದ್ಧಾಟಿಗೆ ಹೆಂಗ ಬೆಳೀತತ್ ಹೇಳಿ ನಾಲ್ಕ ಮಾತಾಡಿ ಬಾಳ ಮಾತಾಡ್ಬೇಡ್ರಿ ಅಂತೇಳಿ ಕಮಿಟಿ ಅವ್ರು ಈಗಾಗ ಬಂದು ನಮಗ ಸೂಚನೆ ಕೊಟ್ಟಿದ್ದಾರ.
ಏನಿವ? ಹೌದು. ಹೌದು. ಹೌದವ್ವ.
ಅಂಶದ ಮುತ್ಯನ ಸಿದ್ಧಾಟಿಗೆ ಹೆಂಗ ಬೆಳೀತತ್ತೇಳಿ ನೇರವಾಗಿ ಆ, ಆ ಕಡೆ ಹೋಗೋದೈತಿ.
ಹೌದು. ಹೌದವ್ವ.
ಯಾವ ಮುತ್ಯ ಅಮಾವಾಸ್ಯದ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹೌದವ್ವ ಹೌದು.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತದೇವಿ ಕೇಳ್ತಾಳ ಭಗವಂತಗ, ಭಗವಂತ ಇವನ ಹೆಸರ ಏನಿಡೋನು?
ಏನತ್ತವ? ಹೌದು ಹೌದು.
ಏಳುಗದಾಗ ಹುಟ್ಟಿ ಏಳು ಅವತಾರನ್ನು ತೊಟ್ಟು ಅಮೋಘದಂತ ಭಕ್ತಿ ಮಾಡ್ಯಾನಂದ್ರ ಅಮೋಘ ಸಿದ್ಧ ಅಂತ ಇಡೋಣ ಅಂದ ಕಾಲಕ್ಕ.
ಇವನ ಹೆಸರ? ಹೌದವ್ವ.
ಅವಾಗ ತಾಯಿ ಪಾರ್ವತದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಮಗನಿಗೆ ಬಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿಬಿಟ್ಟಳು.
ಹೌದವ್ವ. ಹೌದು ಹೌದು.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳುತ್ತಾಳ.
ಏನತ್ತಿವ?
ಎಲ್ಲೋ ಅಮೋಘ ಸಿದ್ಧ, ನಿನ್ನ ತಂದೆ ಮೇಲೆ ಪ್ರೀತಿ ಚೇತನ ತನ್ನ ತಾಯಿ ಮೇಲೆ ಪ್ರೀತಿ ಚೇತನ ಕೇಳಿದ್ರು.
ಹಾ ಹಾ ಅವಾಗ ಅಮೋಘ ಸಿದ್ಧ ಏನ್ ಹೇಳ್ತಾನೆವ?
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕತ್ತಾನ, ಗುರು ಮುನಿದರೆ ಧರಣಿ ಮೇಲೆ ಕೈಯೋರ್ಯಾರಿಲ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಏನತ್ತಿವ? ಹಾ ಹಾ ಹೌದವ್ವ ಹೌದು.
ಅವಾಗ ತಾಯಿ ಪಾರ್ವತಿ ದೇವಿಗೆ ಮಗಳು ಹರಿದು ಬಿದ್ದಂಗಾಯ್ತು, ಸಿಡಿಲು ಬಡ್ದಂಗಾಯ್ತು, ಹೊಟ್ಟೆನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದವ್ವ ಹೌದು. ಹೌದವ್ವ ಹೌದು.
ತಾಯಿ ಪಾರ್ವತಿ ದೇವಿ ಹೇಳ್ತಾಳ ಮುತ್ಯ ಮೋಕ್ಷದಾಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರವ ಕಪ್ಪಿ ಕಲಕದ ಶೀತಳನ್ನ ತಂದು ಪೂಜೆ ಮಾಡ,
ಏನತ್ತಿವ? ಹಾ ಹಾ ಏ ಹೇ ವಾಜ್ ಮಾಡಿದ್ರು ಇದನ್ನ.
ಅವಾಗ ನಿನ್ನ ಭಕ್ತಿ ಗೊತ್ತಾಗತ್ತಂದಳು.
ಹೌದು.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮುತ್ಯ ಮೋಕ್ಷದ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಪಾಸ್ ಆಗ್ಯವ. ಹೌದು ಹೌದು.
ಬರುವಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡುಗ ಭಾಗ್ಯ ಬಂಜಿಗೆ ಮಕ್ಕಳು ಮಳಿಕೆಲ ಬೆಳಕೆಲ ಸರ್ವ ಸಹಿತ ಸಂಗಟ ತಗೊಂಡು ನಂದಿ ಮುಂದಾಕೊಂಡು ಗುರುವಿನಿಂದ ಕರ್ಕೊಂಡ ಮಗಲಾಗ ಬೇಲ್ ಬರ್ತಾಳೆ ಸಿದ್ಧಗ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಹೌದು ಹೌದು. ಎಲ್ಲಿಗೆ ಬಂದು ಇಳ್ಕೊಂಡೆವ? ಹೌದವ್ವ ಹೌದು.
ಮುತ್ಯ ಮೋಕ್ಷದಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಇವ್ರು ಯಾರವ?
ಆಗ ಈಗಾಗಲೇ ಅನ್ನಾರ್ ಹೇಳ್ಯಾರ, ಆ ಹೆಸರ ಪುಣ್ಯದ ಮಕ್ಕಳದು ಹೇಳ್ಯಾರ, ಹೊರಗಿನ ಮಕ್ಕಳದು ಹೇಳ ಅವರು ಅದೇ ನಾವು ಅದೇ ಹೇಳ್ದ ಆತಪ್ಪ ಅಂತಂದ್ರ ಬ್ಯಾಸರ ಆಗ್ತೈತಿ.
ಹೌದು. ಹೌದು. ಹೌದು.
ಇನ್ನ ಮೂರ್ ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಹೊರಗಿನ ಮಕ್ಕಳು, ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದ ನೂರ ಒಂದು ನೂರ ಒಂದು ಸಾವಿರದ ಏಳ್ನೂರ ನೀವು ಕೋಟಿ ಸಿದ್ರ ಹಿಂಗ ನಮ್ಮ ಮಟ್ಟ ಮನಿ ಒಳಗ ಇನ್ನು ತಮ್ಮ ಮಾಳಿಂಗರಾಯನ ಸಂತತಿ ಹೆಂಗೆ ಬೆಳೀತೋ ಹಾಲು ಮತ್ತ ಹೆಂಗ್ ಹುಟ್ಟಿದ್ದು ಅಂತಕ್ಕಂಥದ್ದು ಮುಂದಿನ ಸಂಧಿ ಪರ್ಸನ್ ಅವ್ರು ಹೇಳ್ತಾರ.
ಹೌದವ್ವ. ನೂರ ಒಂದು ಹುಟ್ಟಿ ಬಂದ್ರು. ಅನ್ನುವಂತ ಮಾತ ಹೌದವ್ವ.
ಆ ಇರ್ಲಿ, ಏನೋ ಅವ್ರು ನಮಗ ಅವಧು ಸಿದ್ಧ ಬಿಳಿಯಾನ್ ಸಿದ್ದಂದ ಏನೋ ಪ್ರಶ್ನೆ ಕೇಳತ್ತಿರು.
ಹೌದು.
ಆ ಸ್ವಲ್ಪ ಯಾಕಪ್ಪ ಅದಕ್ಕೆ ಕೇಳಿದ್ರ ಅವಿಗಳು ಡ್ಯಾನ್ಸ್ ಮಾಡೋ ಸಲುವಾಗಿ ಅದು ಬಿಟ್ರ ಅವ್ರ ಅಲ್ಲೇ ಬಿಟ್ಟು ಚಾರ ತಗೊಂಡ್ರು.
ಹೌದು. ಹೌದು.
ಇರ್ಲಿ, ಅದೊಂದು ಪ್ರಶ್ನೆ ಕೇಳ್ಬೇಕಾಗಿತ್ತು, ಕರೆ ಟೈಮ್ ಆಗಿತ್ತು, ಆ, ಕೇಳಿಲ್ಲ.
ಹೌದು.
ಇನ್ನ ದೈದವ್ರ ನಾವು ಕೇಳಂದ್ರೆ ಕೇಳ್ತೇವೆ, ಬ್ಯಾಡ ಟೈಮ್ ಆಗ್ಯದ, ಒಂದ್ ವಿಷಯ ಇಟ್ಟು ಹಾಡ್ರಿಪ್ಪ ಅಂತಂದ್ರ ವಿಷಯ ಇಡ್ತೀವಿ, ಪ್ರಶ್ನೆ ಕೇಳೋಣ್ರಿ.
ಹೌದು. ಹೆಂಗ್ ಮಾಡೋಣ್ರಿ? ಹಾ ಕೇಳ್ರಿ.
ಆ ಅದಕ್ಕ ಇರ್ಲಿ.
ಹೌದು.
ಯಾವ ತಮ್ಮ ಹರುವ ಹಾವಿನ ಗಂಡ ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸೂರಮದೇವಿ ಸುತ್ತ ಪರಮದೇವರ ಕಂದ ಕಳುವಿ ನಾರಾಯಣಗೌಡರಳ್ಳಿಯ ಕನ್ನಿ ಕೋಮಲಿನ ಗೆದ್ದು ತಂದ ಯಾರ?
ಏನಿವ? ಹೌದವ್ವ ಹೌದು. ಹಾ ಹಾ ನನ್ನಪ್ಪ ಲಿಂಗ ಬೀರಾಣ ದೇವ್ರ.
ಲಿಂಗ ಬೀರಾನ ದೇವ್ರ.
ಹೌದು.
ಸೇವಕ್ ಯಾರಿದ್ರು?
ಹೌದು, ಮಣ್ಣೆ ಮಾಳಿಂಗ್ರಾಯವ್ವ.
ನನ್ನಪ್ಪ ಮನ್ಯ ಮಾಳಿಂಗರಾಯ.
ಹೌದು ಹೌದು.
ಇದು ಮಾಳಿಂಗರಾಯನ ಸಂತತಿದಾಯ್ತು.
ಹೌದವ್ವ ಹೌದು.
ನಮ್ಮ ಮಟ್ಟ ಮನಿ ಒಳಗ ಕೈಲಾಸದೊಳಗ ಗುರು ಸ್ವಾಮಿಲಿಂಗನ ಸೇವಕ್ ಯಾರಿದ್ರು?
ಏನಿವ? ಹಾ ಹಾ.
ಮುತ್ಯ ಅಮೋಘ ಸಿದ್ದಿದ್ದ.
ಹೌದವ್ವ.
ಆ ಎಲ್ಲ ಸೇವೆ ಮುಗಿದಗಳೇನ ಏನ ತಂದ?
ಹೌದು. ಏನಿವ?
ಬಡವಗ ಬಾಗೆ ಬಂಜಿಗೆ ಮಕ್ಕಳು ಮಳಿಕಿಲಿ ಬೆಳಕಿಲಿ ಎಲ್ಲ ಗುರುವಿನ ಕಡೆ ಇಸ್ಕೊಂಡು ಬಂದಾನ.
ಹೌದವ್ವ ಹೌದು.
ಅಂಶದ ಮುತ್ಯ ಗುರು ಸ್ವಾಮಿಲಿಂಗ ದುಡ್ಕೊಂಡಾನ, ಗುರು ಸ್ವಾಮಿಲಿಂಗ ಕೊಟ್ಟಾನ, ತಗೊಂಡ ಬಂದಾನ. ಇದು ನಮ್ಮದಾಯ್ತು.
ಹೌದವ್ವ ಹೌದು.
ಏನ ಬೀರ ದೇವ್ರ, ಬೀರ ದೇವ್ರಿಗೆ ಏನಪ್ಪಾ ಅದಕ್ಕೆ ಮಾಳಪ್ಪ ಬೀರ ದೇವ್ರಿಗೆ ದುಡ್ಕೊಂಡಾನಪ್ಪ ಅಂತಂದ್ರ
ಹಾ ಹಾ. ಹಾ ಹಾ ದುಡ್ಕೊಂಡಾನ.
ಬೀರ ದೇವ್ರ ದುಡ್ದಿದಕ್ಕ ಪಗಾರ ಏನು ಕೊಟ್ಟ ಮಾಳಿಂಗರಾಯಗ?
ಹಾ ಹಾ ಮಾಳಿಂಗರಾಯ ದುಡ್ದಿದಕ್ ಬೀರ್ ದೇವ್ರ ಪಗಾರ ಏನು ಕೊಟ್ಟ?
ಹೆಂಗ ಅಂಶದ ಮುತ್ಯಾಗ ಸೋಮಲಿಂಗ ಕೊಟ್ಟಾನಲ್ಲ ದುಡ್ದಿದಕ್ಕ, ಹಂಗ ಬೀರ ದೇವ್ರು ಏನು ಕೊಟ್ಟ ಮಾಳಿಂಗರಾಯಗ?
ಹೌದು.
ಇದು ಅರಸು ದೀಪಾವಳಿಗೆ ಸಾಕ್ಷಾತ್ ಶಿವ ಪಾರ್ವತಿ ಬಂದು ಮುಂಡಾ ಸುತ್ತಾರ.
ಹೌದವ್ವ ಹೌದು. ಹೌದು.
ಇದು ಅದು ಬ್ಯಾರೆ, ಅದು ಶಿವ ಪಾರ್ವತಿ ಇರೋದಾಯ್ತು.
ಹೌದವ್ವ ಹೌದು.
ಬೀರಪ್ಪ ಕಾಡಬಾರ್ದ ಕಾಡ್ಯಾನ, ಮಾಳಪ್ಪ ಬೇಡಬಾರ್ದನ್ನ ಬೇಡಾನ.
ಬೇಡನವ ಬೇಡ ಅಲ್ಲ.
ಲಾಸ್ಟಿಗೆ ಏನ್ ಮಾಡ್ಯಾನ? ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿನ ತಂದು ಕೊಟ್ಟನ.
ಹೌದವ್ವ.
ಅಟ್ಟಿ ಎಲ್ಲ ಶಿಷ್ಯ ಮಾಳಿಂಗರಾಯ ಗುರುವಿನ ಸೇವಾಗ ಸಾನಿ ಬೇರಾಗಿ ಸೌದಾನ ಶ್ರೀಗಂಧದ ಕೊಡ್ಡಾಗಿ ನಿವದಾನ.
ಹೌದವ್ವ ಹೌದು.
ಅಟ್ಟು ಗುರುವಿಗೆ ದುಡ್ಕೊಂಡಾನ ಅಂದ್ರ ಗುರು ಬೀರದೇವರ ಶಿಷ್ಯ ಮಾಳಿಂಗರಾಯ ಏನು ಕೊಟ್ಟಾನ?
ಹಾ ಹಾ ಅನ್ನುವಂತ ಮಾತ.
ಏನ ತಮ್ಮ ಹಾಲ ಹಳದಾಗ ಗುರು ಶಿಷ್ಯರ ಭೇಟಿ ಆಗ್ತದ.
ಏನಿವ? ಹೌದವ್ವ ಹೌದು.
ಗುರು ಶಿಷ್ಯರ ಭೇಟಿ ಆಗುವಂತ ಟೈಮದೊಳಗ ಹರಿಮರಿ ಹೊಡಿತಾರ ಅಲ್ಲಿ.
ಹೌದು. ಹೌದವ್ವ ಹೌದು.
ಏನೋ ಹರಿಮರಿ ಹೊಡಿತಾರ ಅಲ್ಲಿ.
ಹರಿಮರಿ. ಹೌದು.
ಗುರು ಶಿಷ್ಯರ ಭೇಟಿ ಆಗೋ ಟೈಮ್ದಾಗ ಹರಿಮರಿನೇ ಯಾಕೆ ಹೊಡಿತಾರ? ಏನ ಕಾರಣ ಅದ?
ಹೌದು.
ಹರಿಮರಿ ಹೊಡಿತಾರಲ್ಲ, ಅದು ಧರ್ಮೇನ ಅಧರ್ಮ?
ಹೌದವ್ವ, ಹೌದು.
ಹರಮರಿನೇ ಯಾಕೆ ಹೊಡಿತಾರ? ಹಾಲು ಅಳದಾಗ ಗುರು ಶಿಷ್ಯರ ಭೇಟಾಗುವಂತ ಟೈಮದೊಳಗ.
ಹೌದವ್ವ, ಹೌದು.
ಇದು ನಮ್ಮ ಅನ್ನೋರು ಹೇಳ್ತಾರ.
ಎರಡು ಮಾತವ ಇದು.
ಹೌದಿಲ್ಲ?
ಹೌದು.
ಏನ ಮುಂದಿನ ಸಂಧಿಗೆ ಅಣ್ಣಾಜಿ ಅವ್ರು ಏನು ಕೇಳ್ತಾರ ಕೇಳಿ ನಮಗ ಎಷ್ಟು ತಿಳಿತದ ನೋಡು, ಅಷ್ಟು ಹೇಳೋಣ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದು. ಕೇಳಿ. ಅಟ್ ಹೇಳು ನೀವ. ಹೌದು.
ಆ, ಇರ್ಲಿ, ಮಳಿ ಗಾಳಿ ಚಲೋಗೈತಿ ಬಿಟ್ಟೆಯಪ್ಪ.
ಹೌದು, ಹಾ ಬಿಟ್ಟೆಪ್ಪ. ನಮಸ್ಕಾರ ಕಾಕ.
ಆ, ಎಡೆ ನುಡಿ ಚಾಲ ಹಾಡಿ ಪಾಳೆ ಕೊಟ್ಟು ಬಿಡ.
ಹೌದು. Okay, D J sound system Mantur.
Hello hello.